ಇವತ್ತು ಅದನ್ನು ಕೂಡ ಅವರು ಏನು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಕೇವಲ ಪ್ರಚಾರದಿಂದ ಬದುಕ್ತಾ ಇದ್ದಾರೆ, ಅವ್ರದ್ದು ಏನು ಸಾಧನೆ ಶೂನ್ಯ.
ಯಾವ ಸಾಧನೆ ಶೂನ್ಯ ಇದೆ? ಅನ್ನಭಾಗ್ಯ ಐದು ಕೆ ಜಿ ನಾವು ಕೊಟ್ಟಿದ್ದಕ್ಕೆ ತಾನೇ ಇವರು ಹತ್ತು ಕೆ ಜಿ ಅಂತ ಅನೌನ್ಸ್ ಮಾಡಿರೋದು. ಆರೋಗ್ಯ ಭಾರತಿ, ಆಯುಷ್ಮಾನ್ ಭಾರತದ ಕಾರ್ಡನ್ನು ಕರ್ನಾಟಕದಲ್ಲಿ ಯಾಕೆ ಜಾರಿಗೆ ಕೊಡೋಕೆ ಹಿಂದ್ಲೇಟ್ ಮಾಡ್ತಿದ್ದಾರೆ? ಎಲ್ಲಿ ಮೋದಿ ಕ್ರೆಡಿಟ್ ಹೋಗುತ್ತೋ ಅಂತ ಮಾಡ್ತಿದ್ದಾರೆ. ಯಾವ ಯೋಜನೆಯು ಇನ್ನೂ ತಂದಿಲ್ಲ ಅನ್ನೋದು ಯಾವುದಿದೆ? ಬೆಟ್ಟು ಮಾಡಿ ತೋರಿಸ್ಲಿ. ಇಂಥ ಯೋಜನೆಯನ್ನು ನರೇಂದ್ರ ಮೋದಿ ಅನೌನ್ಸ್ ಮಾಡಿದ್ರು, ಈ ಯೋಜನೆ ಮಾಡಿಲ್ಲ ಜಾರಿಗೆ ಅನ್ನೋದನ್ನು ಬೆಟ್ ಮಾಡಿ ತೋರಿಸ್ಲಿ. ಪ್ರಣಾಳಿಕೆಗಳನ್ನೇ ಬಿಟ್ಟಿದ್ದೀವಿ, ಸಾಧನೆಗಳನ್ನ ಪ ನಾವು ಪತ್ರಿಕೆಯಲ್ಲಿ ಹಾಕಿದ್ದೀವಿ, ಏನೇನು ಮಾಡಿದ್ದೀವಿ ಅಂತ ಹಾಕಿದ್ದೀವಿ. ನರೇಂದ್ರ ಮೋದಿಯವರ ನಮೋ ಆ್ಯಪು ಯಾರದೇ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಏನೇನು ಮಾಡಿದ್ದೀವಿ ಅಂತ ಸಾರ್ವಜನಿಕರ ಪಬ್ಲಿಕ್ ಡೊಮೈನ್ ಅದು, ಅದನ್ನು ನೋಡುವಂಥ ಅವಕಾಶವನ್ನು ಮಾಡಿದ್ದೀವಿ. ಯಾವುದಾದ್ರೂ ಸುಳ್ಳು ಅನ್ನೋದು ಒಂದು ಹೇಳಿದರೆ ಅಥವಾ ಇವರು ಹೇಳಿದ್ದಾರೆ ಇದು ಮಾಡಿಲ್ಲ ಅನ್ನೋದಿದ್ದರೆ ನಿಖರವಾಗಿ ಇಂಥದನ್ನು ಮೋದಿ ಹೇಳಿದರು ಮಾಡಲಿಲ್ಲ. ಈಗ ಎರಡು ಕೋಟಿ ಉದ್ಯೋಗ ಅಂತ ಶುರು ಮಾಡಿದರು. ಈಗ ರಸ್ತೆ ಅಭಿವೃದ್ಧಿ ಮಾಡಿದ್ರೆ ಉದ್ಯೋಗ ಸಿಗಲ್ವಾ? ರೈಲ್ವೆ ಬ್ರಿಡ್ಜ್ ಮಾಡಿದ್ರೆ ಉದ್ಯೋಗ ಆಗಲ್ವಾ? ಸರ್ಕಾರಿ ನೌಕರಂತ ಒಬ್ಬ ಮನುಷ್ಯ ಜೀವನ ಮಾಡೋದಕ್ಕೆ ಉದ್ಯೋಗ ಬೇಕು. ಸರ್ಕಾರಿ ಉದ್ಯೋಗನೇ ಅಂತಲ್ಲ, ಅದಕ್ಕಿಂತನೂ ಹೆಚ್ಚಿಗೆ ಸಂಪಾದನೆ ಮಾಡಿದ್ದು ಮೈಸೂರು ಬೆಂಗಳೂರಿನ ಎಕ್ಸ್ಪ್ರೆಸ್ ವೇಲಿ ಕೆಲಸ ಮಾಡಿದಂಥ ಕಾರ್ಮಿಕರಿಗೆ. ಬಿಟ್ಬಿಟ್ಟೆ ಹೊರ್ಟೋದ್ರು ಅವ್ರು. ವ್ಯಾನ್ಗಳನ್ನ ವ್ಯಾನ್ ಮಾಡಿದವರು ವ್ಯಾನ್ ಬಿಟ್ಬಿಟ್ಟು ಹೋದರು. ದಿಲೀಪ್ ಬಿಲ್ಡರ್ಸ್ ಅಂದರೆ ಒಟ್ಟಾರೆ ಜನಗಳಿಗೆ ಹಸಿವಿನಿಂದ ಕಂಗಾಲಾಗಬಾರ್ದು, ಕೈ ತುಂಬ ಕೆಲಸ ಕೊಡೋದಕ್ಕೆ ಆಯಾ ಏನು ಪರಿಣಿತರು ಇರ್ತಾರೆ ಅವ್ರಿಗೆ ಕೆಲಸ ಕೊಡ್ತಿದ್ದಾರೆ. ರೈಲ್ವೆ ಹಳಿ ಮಾಡಿದ್ರು, ಡಬ್ಲಿಂಗ್ ಮಾಡಿದ್ರು, ಎಲೆಕ್ಟ್ರಿಫಿಕೇಷನ್ ಮಾಡಿದ್ರು, ಅದಕ್ಕೆ ಬೇಕಾದಂಥ ಏನು ರೈಲ್ವೆ ನಿಲ್ದಾಣ ಆಧುನೀಕರಣ ಮಾಡೋದು ಅಲ್ಲೇ ಕೆಲಸ ಅಲ್ವಾ? ಮೊಸಾಕ್ ಫ್ಯಾಕ್ಟ್ರಿ ಮೊಸಾಕ್ ಮಾಡಿದವನಿಗೆ, ಅದು ಗ್ರಾನೈಟ್ ಹಾಕ್ದವನಿಗೆ ಕೆಲಸ ಸಿಗಲಿಲ್ವ? ಕೆಲಸ ಅಂದರೆ ಏನು? ಎರಡು ಕೋಟಿ ಕೆಲಸ ಕೊಡಲಿಲ್ಲ ಅಂತ ಹೇಳ್ತಿದಾರಲ್ಲ, ಇದೆಲ್ಲ ಕೆಲಸದ ಒಳಗೆ ಬರಲ್ವ? ಅವ್ರ ಸಂಪಾದನೆ ಆಗಲಿಲ್ವಾ?
ಅದೇ ಸರ್, ಅಚ್ಚೇ ದಿನ ಆಯೋಗ ಅಂತಿದ್ರು, ಅದು ಬರಲಿಲ್ಲ. ಮತ್ತೆ ಪ್ರತಿಯೊಬ್ಬರು ತಲಾ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು, ಅದು ಬರಲಿಲ್ಲ ಅಂತ ಟೀಕೆ ಮಾಡ್ತಾ ಇದ್ದಾರೆ.
ಅಲ್ಲ, ತಲಾ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಎಲ್ಲೂ ಹೇಳಿರಲಿಲ್ಲ. ಆದರೆ ಇವ್ರ ಥರ ಇನ್ನೂರು ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಜನಗಳಿಗೆ ಟೋಪಿ ಹಾಕಿದ್ದೀವ. ಇವರು ನಿನಗೂ ಕಾಕಂಗೂ ಫ್ರೀ, ಮಾದೇವಪ್ಪ ನಿನ್ನ ಕಾಕಾ ಪಾಟೀಲ್ಗೂ ಫ್ರೀ, ಮಾದೇವಪ್ಪಂಗೂ ಫ್ರೀ ಅಂತ ಹೇಳಿದ್ರಲ್ಲ, ಇನ್ನೂರು ಯೂನಿಟ್ಟು ಇನ್ನೂರು ಯೂನಿಟ್ ಬಂತ? ಆಮೇಲೆ ಆ್ಯಾವ್ರೇಜ್ ಬರಲಿಲ್ವಾ? ಆ್ಯಾವ್ರೇಜ್ ಅಂತ ಮೊದಲು ಹೇಳಿದ್ರ? ಅದೆಲ್ಲ ಅದ್ರ ನರೇಂದ್ರ ಮೋದಿಯವರಿಗೆ ನರೇಂದ್ರ ಮೋದಿಯವರೇ ಸಾಟಿ. ಇವತ್ತು ಕಳೆದ ಎರಡು ಸಾವಿರದ ಹದಿನಾಲ್ಕರವರೆಗೆ ವಾಜಪೇಯಿ ಗೌರ್ಮೆಂಟಿನ ಆರು ವರ್ಷಗಳು ಬಿಟ್ಟರೆ ಕೇವಲ ದೇಶದಲ್ಲಿ ನಡೆದಿದ್ದು ನಲವತ್ತು ಸಾವಿರ ಕಿಲೋಮೀಟ್ರ್ಗಳು ಏನು ರಾಷ್ಟ್ರೀಯ ಹೆದ್ದಾರಿಗಳು. ಈಗ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆದಿರೋದು ತೊಂಬತ್ತು ಸಾವಿರ ಕಿಲೋಮೀಟ್ರು ಅಂತ. ಯಾವುದು ಹೆಚ್ಚಿಗೆ ಹಂಗಾದ್ರೆ? ಕಾಂಗ್ರೆಸ್ಸಿನ ರಿಜಿಮಲ್ಲಿ ಎಷ್ಟಾಗಿದೆ? ಇವೆಲ್ಲ ತುಲನೆ ಮಾಡಬೇಡವಾ? ನರೇ ನಿತಿನ್ ಗಡ್ಕರಿ ಅವರನ್ನು ಎಲ್ಲರೂ ಹೊಗಳಿ ಹೊಗಳಿ ವಿಧಾನಸಭೆ, ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಮಾತಾಡ್ತಾರಲ್ಲ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಅದು ಸಾಧನೆ ಅಲ್ವಾ? ಈಗ ಕೃಷಿಗೆ ಸಂಬಂಧಪಟ್ಟಂಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಆ ಮಣ್ಣಿನ ಪರೀಕ್ಷೆ ಮಾಡಿ ಆ ಲ್ಯಾಬನ್ನ ರೈತರ ಹತ್ರ ಕಳಿಸುವಂಥ ವಿನೂತನವಾದಂಥ ಯೋಜನೆ ಮಾಡಿದ್ರಲ್ಲ, ರೈತರ ಆದಾಯ ದ್ವಿಗುಣ ಆಗಬೇಕು ಅಂತ, ಅದೆಲ್ಲ ಸಾಧನೆ ಅಲ್ವೇ? ಯಾವುದು ಮಾಡಿಲ್ಲ ಅದು. ವಿಮಾನ ನಿಲ್ದಾಣಗಳಿಂದ ಹಿಡಿದು, ವಿಮಾನ ನಿಲ್ದಾಣಗಳ ಅಪ್ಗ್ರೇಡೇಷನಿಂದ ಹಿಡಿದು ಇವತ್ತು ನಮ್ಮ ಮೋದಿಯವರ ನೇತೃತ್ವದ ಎಲ್ಲವೂ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇದನ್ನೇ ಹೇಳಬೇಕು, ಅದನ್ನೇ ಹೇಳ್ತಾರೆ, ನಾವು ಅದನ್ನೇ ಹೇಳ್ತೀವಿ. ಪಂಚ ಗ್ಯಾರಂಟಿಗಳು ಬಿಟ್ಟರೆ ಕಾಂಗ್ರೆಸ್ಸಿನ ಸಾಧನೆ ಏನು ಅಂತ ನಾವು ಹೇಳ್ತೀವಲ್ಲ. ಗ್ಯಾರಂಟಿ ಮಾಡಿದ್ದೀರ, ಅದನ್ನು ನಾವು ಹೇಳ್ತೀವಿ. ಆದರೆ ಎಲ್ರಿಗೂ ಆಗಿದೆಯಾ? ಒಂದು ಬಿ ಪಿ ಎಲ್ ಕಾರ್ಡ್ ಕೊಡೋಕ್ಕಾಗಲ್ಲ ಕಳೆದ ಎರಡು ವರ್ಷದಿಂದ. Single B P L card ಈ ಗೌರ್ಮೆಂಟಲ್ಲಿ ಬಂದಿಲ್ಲ. ಕೊಟ್ಟಿದ್ದಾರೆ ಹಂಗಾದ್ರೆ ಯಾಕೆ ಕೊಡಲ್ಲ? ಬಿ ಪಿ ಎಲ್ ಕಾರ್ಡ್ ಕೊಡ್ತಿದ್ದಂಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅದಕ್ಕೋಸ್ಕರ ಮಾಡ್ತಿಲ್ಲ ಅವರು. ಈ ರೀತಿಯಲ್ಲಿ ನಡೀತಾ ಇದೆ. ಅದು ಬಿಟ್ಟರೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಈ ದೇಶದ ಮುನ್ನಡೆ ಐದನೇ ಸ್ಥಾನದಿಂದ ನಾಲ್ಕನೇ ಸ್ಥಾನಕ್ಕೆ ಬಂದಿರುವಂಥದ್ರ ಜೊತೆಯಿಂದ ಹಿಡಿದು ಮುಂದಿನ ಮೂರು ವರ್ಷದಲ್ಲಿ ಮೂರನೇ ಸ್ಥಾನಕ್ಕೂ ಆರ್ಥಿಕತೆಯಲ್ಲಿ ನಾವು ಮೂರನೇ ಸ್ಥಾನ ತಲುಪ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಖಂಡಿತ ದೇಶ ಪ್ರಗತಿ ಹತ್ರ ಬರುತ್ತೆ.
ಸ್ವತಃ ಸಿದ್ದರಾಮಯ್ಯ.